ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ, ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಇದ್ರೆ ಐದು ಗಂಟೆ ಆಗಿ ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ಹೊರಗಡೆ ಯಾವ ರೀತಿ ಐತಿ ವಾತಾವರಣ ಅದನ್ನ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದ್ದು, ಅಂದರೆ ವಿಡಿಯೋ ಮಾಡಿದ್ದು. ಈಗಿದ್ರೆ ನಾನು ಅಡುಗೆ ಮನೆಗೆ ಬಂದುಬಿಟ್ಟು ಇನ್ನು ಅಡುಗೆ ಮನೆ ಕ್ಲೀನ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಿನ್ನೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟಿತ್ತಲ್ರಿ ಬಿಜಾಪುರ ಒಳಗಂತೂ, ಹಾಗಾಗಿ ಎಲ್ಲ ಕಡೆ ಬರೇ ಮಣ್ಣು ಮಣ್ಣು ಅಂತ ಹತ್ತಾಕತ್ತೈತೆ ಕೈಗೆ. ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ, ಕಿಟಕಿ ಒಳಗೆ ಮತ್ತು ಸ್ವಲ್ಪ ಒಳಗೆ ಬಾಂಡೆ ಎಲ್ಲ ಇಡ್ತೀವಲ್ರಿ ಅಲ್ಲಿ. ಹಾಗಾಗಿ ಇನ್ನು ಅದನ್ನ ಕ್ಲೀನ್ ಮಾಡ್ಕೋ ಕೆಲಸ ನೋಡ್ರಿ. ಅದಕ್ಕಾಗಿನೇ ಇವತ್ತು ಯೋಗಾನು ಮಾಡೋಕ್ಕೆ ಹೋಗಲಿಲ್ಲ. ಯೋಗ ಮಾಡ್ಕೊತ ಕುಂತ್ಬಿಟ್ರೆ ಲೇಟ್ ಆಗುತ್ತೆ, ಮತ್ತು ಇದನ್ನೆಲ್ಲ ಕೆಲಸ ಮಾಡಬೇಕು, ಒಳಗಡೆದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಮನೆ ಸುತ್ತೆಲ್ಲನೂ ಫುಲ್ ಗಲೀಜಾಗ್ಬಿಟ್ಟೈತ್ರಿ. ಹಾಗಾಗಿ ಅಂದ್ರೆ ಕಸ ಎಲ್ಲ ಬಿದ್ದೈತಲ್ಲ ನಿನ್ನೆ ರಾತ್ರಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫಸ್ಟಿಗೆಲ್ಲ ಒಳಗಡೆದ ಮನೆ ಒಳಗೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೊರಗಡೆದು ಸ್ವಚ್ಛ ಮಾಡಕ್ಕೆ ಹೋಗಬೇಕು. ಅಷ್ಟು ತನಕ ಬೆಳಕು ಆಗಿರ್ತೈತಲ್ರಿ. ಹಾಗಾಗಿ ಈಗ ಒಳಗಡೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಲ್ಲ ಗ್ಯಾಸ್ ಕಟ್ಟಿ ಮತ್ತು ಕಿಟಕಿ ಮತ್ತು ಈ ಕಡೆ ಬಾಂಡೆ ಎಲ್ಲ ಇಡ್ತೀವಲ್ಲ ಸ್ವಲ್ಪ, ಅದನ್ನೆಲ್ಲ ಇನ್ನು ಸ್ವಚ್ಛ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ಇದನ್ನ ಒಂದೂವರೆ ತಾಸು ಕೆಲಸ ಆಯ್ತು ನೋಡಿರಿ. ಮತ್ತು ಕಸ ಎಲ್ಲ ಗೊಳೆ ಮಾಡಿ ಅದನ್ನೆಲ್ಲ ಉರಿ ಹಚ್ಚಿ ಸುಡಬೇಕು. ಅಂದ್ರೆ ಇಲ್ಲೆಲ್ಲ ಕಸದ ಗಾಡಿ ಬರಂಗಿಲ್ಲಲ್ರಿ, ಹಾಗಾಗಿ ನಾವು ಅದನ್ನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಸಿಟಿ ಒಳಗಿದ್ರೆ ಎಲ್ಲ ಹಸಿ ಕಸ ಮತ್ತು ಒಣ ಕಸ ಡೈಲಿ ಬಂದು ಒಯ್ತಾ ಇರ್ತಾರೆ. ಆದರೆ ಇಲ್ಲಿ ಮಾತ್ರ ಕಸದ ಗಾಡಿ ಬರಂಗಿಲ್ಲ, ಅದನ್ನೆಲ್ಲ ನಾವೇ ಮೇಂಟೈನ್ ಮಾಡಬೇಕಾಗುತ್ತೆ ರೀ. ಹಂಗೆ ಹಾಕಿಬಿಟ್ರೆ ಮತ್ತದು ರಿಟರ್ನ್ ಮನೆ ಕಡೆನೇ ಬಂದುಬಿಡ್ತೈತಿ. ಹಾಗಾಗಿ ನಾನು ವಾರಕ್ಕೊಂದ್ಸಲ ಎಲ್ಲ ಗೊಳೆ ಮಾಡಿ ಇಟ್ಬಿಟ್ಟು ಅದನ್ನ ಉರಿ ಹಚ್ಬಿಟ್ಟು ಸುಟ್ಬಿಡ್ತೀನಿ. ಅಂದ್ರೆ ಮತ್ತೆ ಬರಾಕೆ ಹೋಗ್ಬಾರ್ದು ಅಂತೇಳಿ. ಆದ್ರೂ ಎದುರಿನ ಮನೆಯವರೆಲ್ಲ ಹಂಗೆ ಹಾಕಿಬಿಡ್ತಾರೆ, ಎಲ್ಲ ಹಾಕ್ಕೊಂಡು ಮನೆ ಒಳಗನ ಬಂದುಬಿಡ್ತೈತ್ರಿ. ಅಂದ್ರೆ ಕಂಪೌಂಡ್ ಒಳಗೆ ಬರುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ಮನೆ ಎದುರಿಗಿರೋರಂತೂ ಅದು ಸಣ್ಣ ಮಕ್ಕಳದೆಲ್ಲ ಗಲೀಜು ಕಾಗದಕ್ಕೆಲ್ಲ ಹಚ್ಚಿಬಿಟ್ಟು ಅಂದ್ರೆ ಬಳದ್ಬಿಟ್ಟು ಆ ಕಡೆ ಎಲ್ಲ ಹಾಕಿಬಿಟ್ರಲ್ಲ, ಗಾಳಿ ಬಿಟ್ಟಾಗ ಈ ಕಡೆನೇ ಬಂದುಬಿಡ್ತೈತಿ, ಏನೂ ಹೇಳಪ್ಲೇನೂ ಇರಂಗಿಲ್ಲ ರೀ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಿನ್ನು. ಅದಕ್ಕಾಗಿ ಫಸ್ಟಿಗೆ ಇಲ್ಲೆಲ್ಲ ಅಡುಗೆ ಮನೆ ಅಂತ ಕ್ಲೀನ್ ಮಾಡಾಕಂತೀವಿ ನೋಡ್ರಿ. ಇಷ್ಟು ಧೂಳು ಬಂದೈತಲ್ಲ, ನಿನ್ನೆ ಗಾಳಿಗೆ ರೀ ಕಿಟಕಿ ಬಾಗ್ಲ ಎಲ್ಲ ಹಾಕಿದ್ವಿ, ಆದ್ರೂ ಅದು ಕಿಟಕಿ ಸಂಧಿ ಒಳಗಿಂದು ಮತ್ತು ಮ್ಯಾಲೆ ಏರ್ ಫ್ಯಾನ್ ಇದ್ದಲ್ಲಿ ಎಲ್ಲ ಕಡೆದು ಬಂದುಬಿಟ್ಟು ಗಲೀಜು ಆಗ್ಬಿಟ್ಟೈತೆ ನೋಡ್ರಿ. ಅದನ್ನೇ ಒರ್ಸಾಕತ್ತಿದ್ದೆ ಒಂದು ಹಸಿ ಬಟ್ಟೆಲೆ ಎಲ್ಲ ಒರೆಸ್ಬಿಟ್ರೆ ಮಣ್ಣೆಲ್ಲ ಹೋಗ್ಬಿಡ್ತೈತಿ. ಮೊದಲೇ ಈ ಕಡೆ ಅದು ಬಿಲ್ಡಿಂಗು ಜಾಸ್ತಿ ಇಲ್ಲ, ಮತ್ತು ಗಾಡಿಗೆಲ್ಲ ಮಣ್ಣು ಬಂದ್ಬಿಡ್ತೈತ್ರಿ. ಹಾಗಾಗಿ ನೆಲ ಒರೆಸಿದ ತಕ್ಷಣನೂ ಒಂದು ಬಕೆಟ್ ಫುಲ್ ರಾಡಿ ನೀರು ಬಂದ್ಬಿಟ್ಟಿದ್ದು, ಅಷ್ಟು ಡಸ್ಟ್ ಬಂದಿತ್ತು ನೋಡ್ರಿ.
ಇವತ್ತಂತೂ ಬರೀ ಕ್ಲೀನಿಂಗ್ ಕೆಲಸನೇ ಆಗೈತಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಒರೆಸ್ಬಿಟ್ಟು ಫಸ್ಟಿಗಿದ್ರೆ ಸಬ್ಜಾ ಸೀಡ್ಸ ನೆನೆಸಿಡಾಕತ್ತಿದ್ದೆ, ನೆನಪಿದ್ದಿತ್ತಿಲ್ಲ. ಹಾಗಾಗಿ ನೆನೆ ನೆನ್ಸಾಕಿಟ್ಬಿಟ್ಟು ಈ ಕಡೆ ಗ್ಯಾಸ್ ಸ್ಟೋಕ ಅರಿಶಿನ ಕುಂಕುಮ ಹಚ್ಚಿ ಒಂದು ಗ್ಲಾಸ ಬಿಸಿನೀರು ಕುಡಿದು ಇನ್ನು ಹೊರಗಡೆ ಹೋಗಿ ಹೊರಗಡೆದು ಕ್ಲೀನ್ ಮಾಡ್ಬೇಕು ನೋಡ್ರಿ. ಇಲ್ಲಿ ಹೊರಗಡೆನೇ ಒಂದು ಇಪ್ಪತ್ತೈದು ನಿಮಿಷ ಆಯಿತು. ಎಲ್ಲ ಒರೆಸ್ಕೊಂತ ನಿಂತ ತಕ್ಷಣ ಇಷ್ಟೇ ಟೈಮ್ ಆಗೇ ಬಿಡ್ತೈತಿ. ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಂಗಿಲ್ಲ ನೋಡ್ರಿ. ಬೆಳಿಗ್ಗೆ ಅಂತೂ ಏನೋ ಅಂತಾರಲ್ಲ ಆ ರೀತಿ ಟೈಮ್ ಓಡ್ತಾ ಇರ್ತೈತಿ. ಮಧ್ಯಾಹ್ನ ಟೈಮ್ದಾಗ ಜಲ್ದಿ ಹೋಗೋದೇ ಇಲ್ಲ, ಯಾಕಂದ್ರೆ ಅವಾಗೇನು ಕೆಲಸ ಇರಂಗಿಲ್ಲ, ಸುಮ್ಮನೆ ಕುಂತಾಗ ಟೈಮ್ ಹೋಗೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಆದ್ರೆ ಬೆಳಗ್ಗೆ ಮಾತ್ರ ಕೆಲಸ ಮಾಡ್ಕೊತಿದ್ದಾಗ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ ನೋಡ್ರಿ. ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಗ್ಲಾಸ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇನ್ನು ಸಬ್ಜಾ ಸೀಡ್ಸ ನಿಂಬೆಹಣ್ಣು ಹಾಕ್ಕೊಂಡು ನೀರು ಕುಡಿದು ಕೆಲಸ ಮಾಡ್ಬೇಕು ನೋಡ್ರಿ. ಫುಲ್ ಸುಸ್ತು ಅನ್ಸಾಕತ್ತಿತ್ತು ಬೆಳಗ್ಗೆ ಎದ್ದ ಕೂಡಲೇ. ಅದು ಕ್ಲೀನ್ ಮಾಡ್ಕೋದು ಒಂಥರ ಆಗ್ಬಿಟ್ರೆ ಟೆನ್ಷನ್ಗೆ ತಲೆ ನೋವ್ಸಾಕನ ಸ್ಟಾರ್ಟ್ ಆಗುತ್ತೆ ನೋಡ್ರಿ ನನಗಂತೂ. ಯಾಕೇನೋ ಗೊತ್ತಿಲ್ಲ, ಅಂದ್ರೆ ಫಸ್ಟೆಲ್ಲ ಈ ರೀತಿ ಆಗ್ತಿತ್ತಿಲ್ಲ. ಇತ್ತೀಚೆಗೆ ಏನು ಕೊರೋನಾ ಆಗಿತ್ತಿಲ್ಲ ನನಗೆ, ಅವಾಗ ಹಿಡ್ಕೊಂಡು ಬೆಳಗ್ಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡಕತ್ರ ಮತ್ತು ಟೆನ್ಷನ್ ತೊಗೊಂಡ್ಬಿಟ್ರೆ ತಲೆ ನೋವ್ಸಾಕ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಮೈಗ್ರೇನ್ ಪ್ರಾಬ್ಲಮ್ ಇದ್ದರೆ ಈ ರೀತಿ ಆಗ್ತೈತೆ ಅಂತಾರೆ. ಅದ್ರ ಬಗ್ಗೆ ಅಷ್ಟೊಂದೇನು ತಿಳ್ಕೊಂಡಿಲ್ಲ. ಆದರೆ ಟೆನ್ಷನ್ ಮಾಡ್ಕೊಂಡಾಗ ಮಾತ್ರ ತಲೆ ನೋವ್ಸಾಕ ಸ್ಟಾರ್ಟ್ ಆಗುತ್ತೆ ಮತ್ತು ಸೌಂಡ್ ಜಾಸ್ತಿ ಕೇಳಿದಾಗ ರೀ. ಅಂದ್ರೆ ಒಬ್ಬೊಬ್ರಿಗೆ ಆಗ್ತಾ ಇರ್ತೈತಿ, ಎಲ್ಲರಿಗೆ ಆಗಂಗಿಲ್ಲ. ಹಂಗಾಗಿ ಅವಾಗ ಸ್ವಲ್ಪ ಸೈಲೆಂಟಾಗಿರೋದು ಮತ್ತು ಟೆನ್ಷನ್ ಮಾಡ್ಕೊಲಾರ್ದೆ ಇರೋದನ್ನೇ ಬೆಸ್ಟ್ ನೋಡ್ರಿ. ಈಗ ಬಿಸಿನೀರು ಕುಡಿದು ಅಂದ್ರೆ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಇದ್ರೆ ನೆಲ ಒರ್ಸಾಕಂತಾರೆ, ನಾನಿದ್ರೆ ಬಟಾಟಿ ಪಲ್ಯ ಮಾಡ್ಬೇಕಂತೇಳಿ ಬಟಾಟಿನ ಕಟ್ ಮಾಡಿ ತೊಳೆದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುದ್ಸಾಕಡೆ ಹಾಕಂತೀನಿ ನೋಡ್ರಿ. ಪುಡಿ ಉಪ್ಪು ಖಾಲಿ ಆಗಿತ್ತು, ಹಾಗಾಗಿ ಅದನ್ನು ತವಿ ಒಳಗೆ ಬಿಸಿ ಮಾಡಾಕೆ ಇಟ್ಟಿದ್ದೀನಿ, ಪುಡಿ ಮಾಡ್ಕೋಬೇಕಂತೇಳಿ. ದೋಸಾಕದು ಹಾಕಾಕ ಪುಡಿ ಉಪ್ಪು ಬೇಕಲ್ರಿ. ನಾನು ಯಾವಾಗಲೂ ಅದು ಹಳ್ಳು ಉಪ್ಪಿಂದನೇ ಪುಡಿ ಉಪ್ಪು ರೆಡಿ ಮಾಡ್ಕೋದು, ಅಂದ್ರೆ ಹೊರಗಡೆಯಿಂದ ಪುಡಿ ಉಪ್ಪು ತರಕ್ಕೆ ಹೋಗಂಗಿಲ್ಲ ರೀ. ಈಗ ಬಟಾಟಿನೂ ಕುದ್ಸಾಕಿಟ್ಬಿಟ್ಟು ಇನ್ನು ಹೊರಗಡೆ ಕ್ಲೀನ್ ಮಾಡ್ಕೋಬೇಕಂತ ಹೊಂಟಿದ್ದೀನಿ ನೋಡ್ರಿ. ಫಸ್ಟಿಗಿದ್ರೆ ಹೊಸ್ಲಕ್ಕೆಲ್ಲ ರಂಗೋಲಿ ಹಾಕಬೇಕಂತ ಹೋಗಿದ್ದೆ. ಆಮೇಲೆ ಪಕ್ಷಿಗಳಿಗೆ ಕಾಳು ಮತ್ತು ನಾಯಿಗೂ ರೊಟ್ಟಿ ಹಾಕಿ ಬಂದೆ. ಎದುರಿನ ಮನೆಯವ್ರದ್ದು ಅದು ಸಿಂಟ್ಯಾಕ್ಸಿಂದ ಮ್ಯಾಲಿಂದ ಕ್ಯಾಪ್ ಇರುತ್ತಲ್ಲ, ಅದು ನಮ್ಮ ಮನೆ ಹತ್ರ ಬಂದು ಬಿದ್ದಿತ್ತು. ಇಲ್ಲಿ ಬಿದ್ದೈತೆ ನೋಡ್ರಿ, ನಿಮ್ದು ಏನು ತಗೋರಂತೇಳಿ ಅವ್ರಿಗೆ ಕೊಟ್ಟು ಬಂದೆ. ಯಾಕಂದ್ರೆ ಅವರು ಹುಡ್ಕಾಡಕತ್ತಿದ್ರು ಆ ಕಡೆ ಎಲ್ಲ. ಇಲ್ಲಿ ಬಿದ್ದೈತೆ ನೋಡ್ರಿ ತಗೋರಂತ ಅಂದ್ಕೊಳ್ಳಿ ಅವರು ತೊಗೊಂಡು ಹೋದರು. ಈಗಿದ್ರೆ ನಾನು ಹೊಸ್ಲ ಎಲ್ಲ ತೊಳೆದ್ಬಿಟ್ಟು ಅಂಗಳಕ್ಕೆ ನೀರು ಹಾಕ್ಬೇಕು ನೋಡ್ರಿ. ಅಂದ್ರೆ ಫಸ್ಟೆಲ್ಲ ನಾನು ಬಕೆಟ್ ತುಂಬ್ಕೊಂಬಿಟ್ಟು ಹೊಸ್ಲಕ್ಕೆ ನೀರು ಹಾಕ್ತಿದ್ದೆ, ಗಿಡಗಳಿಗೆ ನೀರು ಹಾಕ್ತಿದ್ದೆ. ಮನು ಇದ್ದರೆ ಡೈಲಿ ಏನು ಹೊತ್ಕೊಂಡು ಹೋಗ್ತೀರಿ ಮಮ್ಮಿ, ಮತ್ತೆ ಕಾಲು ಜಾರು ಬಿದ್ದುಬಿಟ್ರೆ ಹೆಂಗಂತೇಳಿ ಇಲ್ಲಿ ಸೈಡಿಗೆ ಒಂದು ಅದು ಏನಂತಾರೆ ನೀರಿನ ಪಾಯಿಂಟ ಬಿಟ್ಟಿದ್ರಂದ್ರೆ ಚಾವಿ ಕುಡ್ಸಿತಿಲ್ಲ ರೀ. ಮನು ಇದ್ರೆ ಬೇರೆ ಕಡೆ ಚಾವಿ ತಂದು ಇಲ್ಲಿ ಹಾಕಿಬಿಟ್ಟು ಪೈಪ್ ಅದಕ್ಕೆ ನೀಟಾಗಿ ಕಟ್ಬಿಟ್ಟು ಕೊಟ್ಟಾನು. ಈಗಿದ್ರೆ ಡೈಲಿ ನೀರು ಗಿಡಗಳಿಗೆ ಹಾಕೋಕ್ಕಾಗಲಿ ಮತ್ತು ಅಂಗಳಕ್ಕೆಲ್ಲ ಹಾಕೋಕೆ ಈಜಿ ಆಗೈತೆ ನೋಡ್ರಿ. ಒಳಗಡೆಯಿಂದ ಹೊತ್ಕೊಂಡು ಹೋಗೋದು ತಪ್ಪೈತಿ. ಅಂದ್ರೆ ಒಂದು ಬಕೆಟ್ ಫುಲ್ ಒಯ್ಬೇಕಂದ್ರೆ.
ಕಷ್ಟ ಅಂತ ಅನ್ನಿಸ್ತಿತ್ತು ಮತ್ತು ಸಾಕಾಗ್ತಿತ್ತಿಲ್ಲ ರೀ. ಮತ್ತು ನೆಕ್ಸ್ಟ್ ಒಂದು ಅರ್ಧ ಬಕೆಟ್ ಆದ್ರೂ ಒಯ್ದುಬಿಟ್ಟು ಗಿಡಗಳಿಗೆಲ್ಲ ಹಾಕಬೇಕಿತ್ತು. ಇದು ಭಾಳ ಹೆಲ್ಪ್ ಆಗೈತೆ ನೋಡಿರಿ ಮನು ಈ ರೀತಿ ಮಾಡಿಕೊಟ್ಟಿದ್ದು. ಈಗಿದ್ರೆ ನಾನು ಹೊಸ್ಲೆಲ್ಲ ತೊಳೆದು ರಂಗೋಲಿ ಹಾಕಿ ಜಳಕ ಮಾಡಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ದೋಸೆ, ಚಟ್ನಿ ಮತ್ತು ಪಲ್ಯನ ರೆಡಿ ಮಾಡ್ಕೋಬೇಕು. ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡ್ಯಾರ ಯಾವ ರೀತಿ ಮಾಡ್ಯಾರ ಅಂತ ಹೇಳಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಯಾಕಂದರೆ ನಾನು ಹಂಗೆ ಹೇಳ್ಬಿಟ್ರೆ ನಿಮಗೂ ಡೌಟ್ ಬರುತ್ತಲ್ಲ, ಸುಮ್ಮನೆ ಹೇಳ್ತೀವಿ ಅಂಥೇಳಿ. ಹಾಗಾಗಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಯಾವ ರೀತಿ ಮಾಡ್ಯಾರ ಅಂಥೇಳಿ. ನೀವೇನು ಮನುಷ್ಯರ ಏನು ದನಗಳ ಹೇಗೆ ಕತ್ತೆ ಥರ ತಿಂತೀರಾ ಅಂಥೇಳಿ. ನಮ್ಮ ಮನೆದು ನಾವು ತಿಂತೀವಿ, ಅವ್ರಿಗೆ ಹೇಳಿದೆ ನಾವು ತಿಂತೀವಿ ರೀ ನಿಮಗೇನು ಅಂತೇಳಿ ನಾನು ರಿಪ್ಲೈ ಮಾಡಿದ್ದೀನಿ. ಆದರೆ ಈ ರೀತಿ ಕಮೆಂಟ್ ಮಾಡಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರು ಆಗೋದನ್ನ ರೀ. ಅಂದರೆ ನಾವೇನು ಅವ್ರ ಮನೆ ತಿನ್ನಂಗಿಲ್ಲ, ನಮ್ಮ ಮನೆದು ನಾವು ತಿಂತಾ ಇರ್ತೀವಿ. ಆದ್ರೂ ಕೆಲವೊಬ್ಬರು ಈ ರೀತಿ ಕಮೆಂಟ್ ಮಾಡ್ತಾ ಇರ್ತಾರೆ. ಅಂದರೆ ಸಾವಿರದಾಗ ಒಬ್ರಿಗೆ ಆದರೂ ನಾವು ಆ ಥರ ಅನ್ನಿಸ್ತಾ ಇರ್ತೀವಿ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅವ್ರ ದೃಷ್ಟಿಕೋನ ಯಾವ ರೀತಿ ಇರುತ್ತಲ್ಲ ಆ ರೀತಿ ಕಮೆಂಟ್ ಮಾಡ್ತಾ ಇರ್ತಾರೆ. ಏನೇ ಮನುಷ್ಯ ಎಷ್ಟೇ ಸಂಪಾದನೆ ಮಾಡ್ರೂ ಮತ್ತು ಇವತ್ತು ಕಮ್ಮಿ ಸಂಪಾದನೆ ಮಾಡ್ರೂ ಎಲ್ಲರೂ ಹೊಟ್ಟೆಗೋಸ್ಕರನೇ ಮಾಡೋದು. ಹೊಟ್ಟೆನೇ ಇಲ್ಲ ಅಂದರೆ ಯಾರೂ ಕಷ್ಟಪಟ್ಟು ದುಡ್ಯಾಕೆ ಹೋಗ್ತಿದ್ದಿಲ್ಲಲ್ರಿ. ಆದ್ರೂ ಅವ್ರಿಗೇನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಬಕಾಸುರ ದನ ಅಂತಾರು, ಏನೂ ಮಾಡೋಕ್ಕಾಗಂಗಿಲ್ಲ. ನಾವೇನು ಅತಿಯಾಗಿ ತಿನ್ನಕ್ಕೆ ಹೋಗಂಗಿಲ್ಲ, ನಮ್ಮ ಹೊಟ್ಟೆ ಎಷ್ಟು ಹಿಡಿಸುತ್ತಲ್ಲ ಅಷ್ಟೇ ತಿಂತಾ ಇರ್ತೀವಿ. ಕೆಲವೊಬ್ಬರು ಕೆ ಜಿಗಟ್ಟಲೆ ನಾನ್ ವೆಜ್ ತಿಂತಾ ಇರ್ತಾರೋ, ಅವ್ರಿಗೇನು ಅವ್ರ ಕಣ್ಣಿಗೆ ಕಾಣಿಸಂಗಿಲ್ಲ. ಆದ್ರೆ ನಾವು ಮಾತ್ರ ಅದು ಚುಮ್ಮರಿ ಮತ್ತು ಇಂಥವು ಏನು ತರಕಾರಿ ತಿಂದ್ಬಿಟ್ರು ಆ ರೀತಿ ಮಾತಾಡ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅವರ ದೃಷ್ಟಿಕೋನ ಯಾವ ರೀತಿ ಇರುತ್ತಲ್ಲ ಆ ರೀತಿ ಅಂತ ಇರ್ತಾರೆ. ಆದರೆ ಆ ರೀತಿ ಮಾತಾಡೋದು ತಪ್ಪು. ಯಾಕಂದ್ರೆ ನಾವೇನು ಅವ್ರಿಗೆ ಕೊಟ್ಟಿರ್ತೀವ ಅನ್ನಕ್ಕಂಥೇಳಿ ತಿಳಿಬೇಕು ಅವ್ರಿಗೆ. ಅವ್ರ ಮನೆದು ಅವರು ತಿಂತಾರೋ, ನಮಗೇನು ಅದು ಪ್ರಾಬ್ಲಮ್ಮ. ನೋಡಂಗಾದ್ರೆ ನೋಡೋದು, ವಲ್ಲಾದ್ರೆ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಬಿಟ್ಟು ಕುಂದ್ರೋದು. ಆದರೆ ನೋಡಿಬಿಟ್ಟು ಈ ರೀತಿ ಕಮೆಂಟ್ ಮಾಡ್ತಾರಲ್ಲ, ಅದನ್ನೇ ಬೇಜಾರಂತ ಅನಿಸ್ತಾ ಇರ್ತೈತಿ. ಯಾಕಂದ್ರೆ ನಮಗೂ ಬಿಡಂಗಿಲ್ಲ ಮತ್ತು ಮಕ್ಕಳಿಗೂ ಬಿಡಂಗಿಲ್ಲ ಈ ರೀತಿ ಕಮೆಂಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಮೊನ್ನೆ ತನು ಮನು ಬೊಗೋಣಿ ಒಳಗೆ ಚುಮ್ಮರಿ ಕರ್ ಕಲ್ಸ್ಕೊಂಡ್ಬಿಟ್ಟು ತಿನ್ನಾಕತ್ತಿದ್ರಲ್ರಿ, ಆ ರೀತಿ ಅಂದಾರು. ಅದಕ್ಕಾಗಿ ನನಗೆ ಬೇಜಾರಂತ ಅನ್ನಿಸ್ತು. ಯಾಕಂದ್ರೆ ಮಕ್ಳು ಅಂದ್ರೆ ಹಂಗೆ ಅಲ್ರಿ, ಕೆಲವೊಬ್ರು ಬುಟ್ಟಿ ಒಳಗೂ ತಿಂತಾರು ಮತ್ತು ಬೊಗೋಣಿ ಒಳಗೂ ತಿಂತಾರೆ. ಅವ್ರಿಗೇನು ಇಷ್ಟ ಅಲ್ಲ ಆ ರೀತಿ ಮಾಡ್ತಾ ಇರ್ತಾರೆ. ಅವ್ರೇನು ಹೆಡಿಗಟ್ಲೆ ಏನು ತಿನ್ನಂಗಿಲ್ಲ, ಎಷ್ಟು ಹೊಟ್ಟೆ ಹಿಡಿಸುತ್ತಲ್ಲ ಅಷ್ಟೇ ತಿಂತಾರೆ. ಕೆಲವೊಬ್ರು ಹೊಟ್ಟೆ ಸಣ್ಣದಿರುತ್ತೆ, ಕೆಲವೊಬ್ರು ಹೊಟ್ಟೆ ದೊಡ್ಡದಿರುತ್ತೆ. ಎಲ್ಲರೂ ಒಂದೇ ಸೇಮ್ ಇರಾಕಂತೂ ಆಗಂಗಿಲ್ಲಲ್ರಿ. ಹಾಗಾಗಿ ಆ ರೀತಿ ಮಾತಾಡಿದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಮಾತಾಡ್ತಾ ಇರ್ತಾರೆ. ಆದ್ರೆ ಬೇಜಾರು ಮಾತ್ರ ಆಗೋದರಿ. ನನಗಂತೂ ಮಕ್ಕಳಿಗೆ ಏನಾರ ಅಂದ್ಬಿಟ್ರೆ ಭಾಳ ಬೇಜಾರಂತ ಅನಿಸ್ತಾ ಇರ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ ಅಂಥವ್ರಿಗೆ. ಅಂದ್ರೆ ಸಾವಿರೊಳಗೆ ಒಬ್ರಿಗೆ ಆದ್ರೂ ಆ ರೀತಿ ಅನಿಸ್ತಾ ಇರ್ತೈತಿ. ಯಾಕಂದ್ರೆ ಅವ್ರಿಗೆ ದೇವರ ಹೊಟ್ಟೆ ಕೊಟ್ಟಿಲ್ಲ ರೀ, ಬರೀ ಏನಂತಾರು ಈ ರೀತಿ ಮಾತಾಡೋಕೆ ಬಾಯಿ ಅಷ್ಟೇ ಕೊಟ್ಟನಂತ ಅನಿಸ್ತಾ ಇರ್ತೈತಿ. ಒಂದೊಂದು ಸಲ ನಗುನೂ ಬರ್ತಾ ಇರ್ತೈತಿ, ಒಂದೊಂದು ಸಲ ಬೇಜಾರನೂ ಆಗ್ತಿರ್ತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ. ಜೀವನ ಅಂದಮೇಲೆ ಎಲ್ಲ ರೀತಿ ಬೇಕೇ ಅಲ್ರಿ. ಈಗಿದ್ರೆ ನಾನು ಬಟಾಟಿ ಕುದ್ಸಾಕಿಟ್ಟಿದ್ದೆ ರೀ. ಬಟಾಟಿ ಎಲ್ಲ ಸುಲಿದ್ಬಿಟ್ಟು ಒಗ್ಗರ್ಣೆನೂ ಹಾಕಿದೆ ನೋಡಿರಿ. ಬಟಾಟಿ ಪಲ್ಯನೂ ರೆಡಿ ಆಯಿತು. ಇನ್ನಿದ್ರೆ ಗ್ರೀನ್ ಚಟ್ನಿ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮನು ಭಾಳ ಇಷ್ಟ ಆಗೈತಿ. ಮೊನ್ನೆ ಮಾಡಿದ್ದೆ ಅಲ್ರಿ ಇಡ್ಲಿ ಸಂಗಟ, ಅದನ್ನ ರೆಡಿ ಮಾಡಾಕಂತೀನಿ ನೋಡಿರಿ. ಸಿಂಪಲ್ಲಾಗೆ ಕೊತ್ತಂಬರಿ, ಕರಿಬೇವು, ಪುದೀನ, ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಮತ್ತು ಸ್ವಲ್ಪ ಶುಂಠಿ ಮತ್ತು ಒಂದೆರಡು ಮುಷ್ಟಿಯಷ್ಟು ಪುಟಾಣಿ ಹಾಕಬೇಕ್ರಿ, ಅಂದ್ರೆ ಹುರ್ಗಡ್ಲೆ ಹಾಕಬೇಕು. ಮತ್ತು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಿ ರುಬ್ಕೊಂಡ್ರೆ ಆಯಿತು. ಗ್ರೀನ್ ಚಟ್ನಿ ಮಸ್ತಾಗಿ ರೆಡಿ ಆಗುತ್ತೆ ನೋಡಿರಿ. ನೀವು ಪಡ್ಡು ಸಂಗಟ, ದೋಸೆ ಸಂಗಟ ಮತ್ತು ಇಡ್ಲಿ ಸಂಗಟ ಎಲ್ಲರ ಸಂಗಟನೂ ತಿನ್ಬೋದು. ಅನ್ನಕ್ಕೂ ನೆಚ್ಕೊಂಡು ಅಂದ್ರೆ ಸೈಡಿಗೆ ಹಾಕ್ಕೊಂಡು ತಿನ್ಬೋದು. ಅಷ್ಟು ಮಸ್ತ್ ಆಗ್ತೈತ್ರಿ. ನೀವು ಮಾಡಿತ್ತಿಲ್ಲ ಅಂದ್ರೆ ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಪುದೀನ ಟೇಸ್ಟ್ ಅಂತೂ ಮಸ್ತ್ ಬರ್ತಾ ಇರ್ತೈತಿ. ನೀವು ಬೇಕಂದ್ರೆ ಹುರಿದ್ಬಿಟ್ಟು ಹಾಕ್ಬೋದು. ಅಂದ್ರೆ ಕೆಲವೊಬ್ಬರು ಮೆಣಸಿನ್ಕಾಯಿ, ಪುದೀನ, ಕರಿಬೇವು ಸೊಪ್ಪು ಹುರಿದ್ಬಿಟ್ಟು ಹಾಕ್ತಾರೆ. ಆದರೆ ಇದೇ ರೀತಿ ಹಸಿದಾಗಿ ತಿನ್ನೋದು ಬೆಸ್ಟ್ ಅಂತ ಅನ್ಸುತ್ತೆ ನನಗೆ, ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ ರೀ. ಈಗಿದ್ರೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರಾಯ್ತು. ಮಸ್ತಾಗಿರೋ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ ನೋಡಿರಿ ಸಿಂಪಲ್ಲಾಗೆ. ಇದಕ್ಕೇನು ಒಗ್ಗರಣೆ ಏನು ಹಾಕೋದು ಬೇಕಾಗಿಲ್ಲ, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನೀವು ದೋಸಾಕ್ಕೆ ಮತ್ತು ಪಡ್ಡಿಗೆ ಹಚ್ಕೊಂಡು ತಿನ್ನಾಕ್ರಿ. ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಮತ್ತು ಭಾಳ ಗಟ್ಟಿನೂ ಇರಬಾರ್ದು. ಈ ರೀತಿ ಇದ್ರೆ ಮಸ್ತ್ ಆಗುತ್ತೆ ನೋಡಿರಿ. ಒಗ್ಗರಣೆ ಬೇಕಂದ್ರೆ ಹಾಕ್ಬೋದು. ಆ್ಯಕ್ಚುಲಿ ಹಂಗೆ ತಿಂದ್ರೇ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ನಾನು ಅದಕ್ಕಂತ ಒಗ್ಗರಣೆನೂ ಹಾಕಕ್ಕೆ ಹೋಗಿಲ್ಲ ರೀ. ಇನ್ನು ಪಲ್ಯ ಮತ್ತು ಚಟ್ನಿ ಎರಡು ರೆಡಿ ಆಯಿತು. ಇನ್ನು ದೋಸೆ ಹಾಕೋ ಕೆಲಸ ನೋಡಿರಿ. ದೋಸೆ ತೆಳಗೆ ಈ ರೀತಿ ಪ್ಲೇಟ್ ಇಟ್ಬಿಟ್ರೆ ದೋಸೆನೂ ಹೊತ್ತಂಗಿಲ್ಲ. ಅಂದ್ರೆ ಭಾಳ ದಿವಸದಿಂದ ನಾವು ಅದು ತವಿ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ಗ್ಯಾಸ್ ನಡುವನ ಜಾಸ್ತಿ ಉರಿ ಹತ್ಬಿಟ್ಟು ಅದು ತೆಳ್ಳಗಾಗಿರ್ತೈತಿ. ಹಾಗಾಗಿ ಅದು ದೋಸೆ ಹೊತ್ತಿರ್ತಾವ್ರಿ. ಹಾಗಾಗಿ ಈ ರೀತಿ ಪ್ಲೇಟ್ ಇಟ್ಬಿಟ್ರೆ ದೋಸೆ ಹೊತ್ತಂಗಿಲ್ಲ. ನನಗೂ ಒಬ್ಬರು ಸಿಸ್ಟ್ರ್ ಹೇಳಿದರು, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡಾಕಂತೀನಿ ನೋಡಿರಿ. ಅದಕ್ಕಂತಲೇ ಒಂದು ಪ್ಲೇಟ್ ಎತ್ತಿ ಇಟ್ಬಿಟ್ಟಿದ್ದೀನಿ. ಅಂದ್ರೆ ಅದು ಕೆಳಗಡೆ ಇಟ್ಟ ತಕ್ಷಣ ಫುಲ್ ಕಪ್ ಆಗ್ತಾ ಇರ್ತೈತಿ. ಹಾಗಾಗಿ ಅದಕ್ಕಂತ ಒಂದು ಸಣ್ಣ ಪ್ಲೇಟ್ ಎತ್ತಿಟ್ಬಿಟ್ರೆ ಆಯಿತು. ದೋಸೆ ಮಾಡಿದಾಗೊಮ್ಮೆ ಅದನ್ನ ಇಟ್ಬಿಟ್ಟು ಮ್ಯಾಲೆ ದೋಸೆ ತೆವಿ ಇಟ್ಟು ದೋಸೆ ಮಾಡ್ಕೊಂಬಿಟ್ರೆ ಮಸ್ತಾಗಿ ಬರ್ತಾವೆ ನೋಡಿರಿ. ಹೊತ್ತಂಗಿಲ್ಲ. ಇಲ್ಲಾಂದ್ರೆ ಕೆಳಗಡೆ ನಡುವು ಅಷ್ಟೇ ಹೊತ್ತವು, ಸುತ್ತೆಲ್ಲ ಬೆಂದಿರಲ್ಲ. ಹಾಗಾಗಿ ದೋಸೆನೂ ಸರಿಯಾಗಿ ಬರಂಗಿಲ್ಲ ರೀ. ಇನ್ನು ದೋಸೆ ಹಾಕೋ ಕೆಲಸ ಸ್ಟಾರ್ಟ್ ನೋಡಿರಿ. ಇನ್ನು ಏನಂತಾರಲ್ಲ, ಒಂದು ಅರ್ಧ ತಾಸು ಇದಕ್ಕೆ ಟೈಮ್ ಬೇಕಾಗುತ್ತೆ. ಹಂಗೆ ಮಾಡಿಕೊಡ್ಕೊಂತ ಚಪಾತಿ ರೊಟ್ಟಿಯನ್ನು ಪಟ್ ಪಟ್ಟ ಆಗ್ತವೆ. ದೋಸೆ ಮಾತ್ರ ಜಲ್ದಿ ಆಗಂಗೆ ಇಲ್ಲ ನೋಡಿರಿ. ಯಾಕಂದ್ರೆ ಕ್ರಿಸ್ಪಿಯಾಗಿ ಮಾಡ್ಬೇಕಂದ್ರೆ ಒಂದು ದೋಸೆ ಮಾಡ್ಬೇಕಂದ್ರೆ ಎರಡು ಮೂರು ನಿಮಿಷ ಮ್ಯಾಲೆ ಬೇಕಾಗುತ್ತೆ. ಚಪಾತಿ ಆದರೆ ಒಂದು ನಿಮಿಷಕ್ಕೆ ಒಂದು ಮಾಡ್ಕೊಂಬಿಟ್ಟು ಪಟ್ ಪಟ್ಟ ಎತ್ತಿಟ್ಬಿಡ್ಬೋದು. ದೋಸೆ ಮಾತ್ರ ಮಾಡಿಬಿಟ್ರೆ ಇಡೀ ದಿವಸ ದೋಸೆ ಹಾಕಿಕೊಡೋದ ಕೆಲಸ ಆಗುತ್ತೆ. ಈಗಿದ್ರೆ ನಾನು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಬಿಟ್ಟು ಉಳಿದಿದ್ದಕ್ಕೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ದೋಸೆ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ಸ್ವಲ್ಪ ದೋಸೆ ಏನಂತ ಕೆಂಪಾಗಲಾಗಿದ್ದು, ಯಾಕಂದರೆ ಉದ್ದಿನಬೇಳೆ ಸ್ವಲ್ಪ ಹಾಕಿಬಿಟ್ಟು ಮಾಡಿದ್ದು, ಅದಕ್ಕಾಗಿ ಈ ರೀತಿ ಆಗಕ್ಕಂತ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ದಿಪ್ಪ ಹಾಕಿಬಿಟ್ಟು ನಾಯಿಗೆ ಎತ್ತಿಡೋಣಂತೆ ಅದನ್ನ ಮಾಡಾಕತ್ತಿದ್ದು. ಉಪ್ಪು ಹಾಕ್ಲಾರ್ದೆ ಹಂಗೆ ಮಾಡಿದ್ದು. ಆ್ಯಕ್ಚುಲಿ ನಾಯಿಗೆ ಊಟಕ್ಕೆ ಹಾಕ್ಬೇಕು ಬೇಕಂದ್ರೆ ಉಪ್ಪು ಹಾಕ್ಲಾರ ಅಡ್ಗೆ ಮಾಡ್ಬೇಕಂತಾರು, ಆದ್ರೆ ಅದಕ್ಕಂತೇಳಿ ಸಪ್ರೇಟಾಗಿ ಮಾಡಬೇಕಾಗುತ್ತೆ. ಹೀಗಾಗಿ ಒಂದೊಂದ್ಸಲ ಹಾಗೆ ಹಾಕಿರ್ತೀವಿ ಅನ್ನ ಹಾಲದು. ಮಸಾಲೆ ರೈಸ್ ಅಂತ ಹಾಕಕ್ಕೆ ಹೋಗಂಗಿಲ್ಲ ಜಾಸ್ತಿ ರೀ. ಅಂದ್ರೆ ಅಡುಗೆ ಏನು ಇರ್ಲಿಕ್ಕಂದ್ರೆ ಅಷ್ಟೇ ಹಾಕಿರ್ತೀನಿ. ಯಾಕಂದ್ರೆ ಅವು ಸಾಕಿದ್ದಾದ್ರೆ ಯಾವಾಗಲೂ ಮನ್ಯಾಗ ಇರ್ತಾವೆ, ಅದ್ರಗೋಸ್ಕರ ಅಂತೇಳಿ ಮಾಡಿಬಿಟ್ಟು ಇವು ಹೆಂಗೆ ಗೊತ್ತೇನ್ರಿ, ಒಂದೊಂದು ಸಲ ಹೋಗ್ಬಿಟ್ಟಿರ್ತಾವೆ, ಯಾವಾಗ ಬರ್ತಾವೆ ಅಂತೇಳಿ ಗೊತ್ತೇ ಇಲ್ಲ. ನಾವು ಅಡುಗೆ ಮಾಡಿಟ್ಟಾಗ ಬರುವುದಿಲ್ಲ, ಅಕಸ್ಮಾತ್ ಅಡುಗೆ ಏನೂ ಇಲ್ಲಾರ್ದಾಗ ಬಂದುಬಿಟ್ಟು ಕುಂತು ಬಿಡ್ತಾವೆ. ಹಾಗಾಗಿ ಮತ್ತೆ ಹೋಗ್ತಾವೆ ಅಂತೇಳಿ ನಾನು ಏನಿರುತ್ತಲ್ಲ ಮನೆಯೊಳಗೆ ಅದನ್ನ ಹಾಕಿರ್ತೀನಿ ಊಟಕ್ಕೆ ರೀ. ಯಾಕಂದ್ರೆ ಒಬ್ರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದರು ನನಗೂ ಭೀ, ಅನ್ನಕ್ಕೆ ಉಪ್ಪು ಹಾಕ್ಲಾರ್ದೇನೆ ಅನ್ನ ಮಾಡಿಬಿಟ್ಟು ನಾಯಿಗೆ ಹಾಕ್ಬೇಕಂತೇಳಿ ಅದಕ್ಕಂತ ಹೇಳಾಕತ್ತಿದ್ರಿ. ಈಗಿದ್ರೆ ನಾನು ಇನ್ನೆಲ್ಲರಿಗೆ ದೋಸೆ ಹಾಕಿ ಕೊಡಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ತನು ಮನುನು ಇನ್ನು ಜಳಕ ಮಾಡಿ ಬರಾಕತ್ತಾರು. ಅವ್ರು ಜಳಕ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬರೋಟ್ಟಿಗೆ ನಾನು ಈ ಕಡೆ ದೋಸಾಕ ರೆಡಿ ಮಾಡಿ ಇಡಾಕಂತೀನಿ. ಆಲ್ರೆಡಿ ಮನು ಇದ್ರೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕತ್ತಾನು. ಇನ್ನು ನಾವು ಬಂದ ಕೂಡಲೇ ಫಸ್ಟಿಗೆ ಅವನಿಗೆ ಹಾಕಿಕೊಟ್ಟು ಆಮೇಲೆ ತನುಗೆ ಮತ್ತು ನಮ್ಮ ಮನೆಯವ್ರಿಗೆ ಹಾಕಿ ಕೊಡೋಟ್ಟಿಗೆ ಒಂದು ಇಪ್ಪತ್ತು ನಿಮಿಷ ಮ್ಯಾಲೆ ಬೇಕಾಗುತ್ತೆ ನೋಡ್ರಿ. ಅದನ್ನೇ ಮನುಗ ಪ್ಲೇಟ್ ಹಚ್ಚಿ ಕೊಡಾಕತ್ತಿದ್ದೆ, ಬಾಪಿ ನಾಷ್ಟ ಮಾಡು ಅಂಥೇಳಿ. ಯಾಕಂದ್ರೆ ಒಬ್ಬೊಬ್ಬರಾಗೆ ಮಾಡ್ಕೊತ ಹೋಗ್ಬಿಟ್ರೆ ಜಲ್ದಿ ಮುಗಿತೈತ್ರಿ, ಇಲ್ಲಾಂದ್ರೆ ಎಲ್ಲರೂ ಒಮ್ಮೆ ಬಂದುಬಿಟ್ರೆ ನನಗೆ ಫುಲ್ ಗಡಿಬಿಡಿ ಆಗ್ತಾ ಇರ್ತೈತಿ. ಅದಕ್ಕಾಗಿ ಒಬ್ಬೊಬ್ರಿಗೆ ಕರೆದ್ಬಿಟ್ಟು ಹಾಕಿ ಕೊಡಾಕತ್ತಿದ್ದೆ. ಮನು ಇದ್ರೆ ಯಾವಾಗ ನಾಷ್ಟ ಆಗಲಿ ಊಟ ಆಗಲಿ ಹಾಕಿ ಕೊಟ್ಟ ತಕ್ಷಣ thanks ಹೇಳ್ಬಿಟ್ಟನೆ ತೊಗೊಂಡು ಹೋಗ್ತಾನೆ ರೀ. ಈಗಿದ್ರೆ ಟೈಮ್ ಇದ್ರೆ ಐದೂವರೆ ಆಗೈತೆ ನೋಡ್ರಿ. ನಾನಿದ್ರೆ ಹೊರಗಡೆ ಶಟ್ಕೊಂಬಂದು ಕುಂತಿದ್ದೆ. ನಮ್ಮ ಮನೆಯವರು ವಿಡಿಯೋ ಮಾಡ್ಯಾರು, ಎಡಿಟ್ ಮಾಡಂದಾಗ ನಾನು ಯಾಕೆ ಮಾಡಿದ್ದು ಇದು ಯಾವಾಗ ಮಾಡ್ಯಾರ ಅಂತೇಳಿ. ಆ್ಯಕ್ಚುಲಿ ನಾನು ಅವಾಗ ಶಟ್ಕೊಂಡ್ಬಿಟ್ಟು ಹೊರಗಡೆ ಕುಂತಿದ್ದೆ ರೀ. ಟೈಮ್ ಇದ್ರೆ ಐದೂವರೆ ಆಗಿ ಹೋಗಿತ್ತು. ತನು ಇದ್ರೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ರಿ ಮಮ್ಮಿ ಅಂತಂದ್ಲು. ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಡೈಲಿ ಏನಾರ ಸ್ಪೆಷಲಾಗಿ ಬೇರೆದು ಏನು ಮಾಡಬೇಕು, ಚಕ್ಲಿ ಮಾಡಿಕೊಟ್ಟು ನಂದೆ ಜೋಳದ ಹಿಟ್ಟಿನು, ಏ ಅದನ್ನ ಬೇಡ ಬೇರೆದು ಏನಾರ ಮಾಡಿಕೊಡು ಅಂತಂದ್ಲು. ಆಕಿಗೆ ಪಾನಿಪುರಿ ಗೋಬಿ ಮಂಚೂರಿ ಅಂಥವೆಲ್ಲ ಇಷ್ಟ ಆಗ್ತಾವೆ. ಈಗ ಅದನ್ನೆಲ್ಲ ಮಾಡೋಕ್ಕಾಗಂಗಿಲ್ಲ, ಲೇಟ್ ಆಗುತ್ತೆ. ಚಕ್ಲಿ ಆದರೆ ಸ್ವಲ್ಪ ಜಲ್ದಿನೇ ಆಗುತ್ತೆ ಮತ್ತು ಭಾಳ ದಿವಸದಿಂದ ಮಾಡಿದ್ದಿಲ್ಲ, ಅದನ್ನೇ ಮಾಡಿ ಕೊಟ್ಟನಂತ ಅಂದ್ಕೂಡಲೇ ಬ್ಯಾಡ ಅಂತಂದ್ಲು. ಆಯ್ತು ಬಿಡು ಅಂತೇಳಿ ನಾನು ಹೊರಗಡೆ ಕುಂತು ಸ್ವಲ್ಪ ಬಟ್ಲೊಳಗೆ ಗುಳಮ್ ಹಾಕ್ಕೊಂಡು ತಿಂದ್ಬಿಟ್ಟು ಒಂದು ಅರ್ಧ ತಾಸು ಕುಂತು ಫೈನಲಿ ಮತ್ತೆ ಒಳಗೆ ಬಂದು ಚಾಲೂ ಮಾಡಿದ್ದೀನಿ ನೋಡಿರಿ ಕೆಲಸ. ಯಾಕಂದ್ರೆ ನಮ್ಮ ಮನೆಯವರು ಮನ್ಯಾಗಿದ್ರು, ಅವ್ರಿಗೆ ಏನಾದರೂ ಬೇಕಾಗಿತ್ತಂತ ಅನ್ಸಾಕತ್ತಿತ್ತು. ಯಾಕಂದ್ರೆ ಅವರು ಬಾಯಿ ಬಿಟ್ಟು ಹೇಳಂಗಿಲ್ಲ ರೀ, ಏನೋ ದೇವತಾ ಮನುಷ್ಯರಿದ್ದಂಗೆ ಅವರು. ನಾವು ದೇವ್ರಿಗೆ ಯಾವ ರೀತಿ ಕೇಳಾರ್ದೆ ಎಲ್ಲ ಕೊಡ್ತೀವಲ್ಲ ಆ ರೀತಿ ನಮಗೂ ಭೀ ಹಾಗೆ ಅನ್ಕೊಂತಾರವರು. ಅವ್ರು ಹೇಳೋದನ್ನೇ ನಾವೆಲ್ಲನೂ ಮಾಡಿಕೊಡ್ಬೇಕು. ಅದಕ್ಕಾಗಿ ಅರ್ಥ ಆಯ್ತು ನನಗೆ. ಸ್ವಲ್ಪ ಸುಮ್ಮನೆ ಕುಂತಿದ್ರು ಮಾಡಿಕೊಟ್ರೆ ಇಷ್ಟ ಆಗುತ್ತೆ ಈ ರೀತಿ ಅಂತ ಅದನ್ನೇ ರೆಡಿ ಮಾಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಸಿಂಪಲ್ಲಾಗಿ ಏನಂತಂದ್ರೆ ಇದು ಸಂಡ್ಗಿ ಮಾಡಿದ್ದೆ ಅಲ್ರಿ, ಉಳ್ಳಾಗಡ್ಡಿ ಸಂಡ್ಗಿ, ಅದನ್ನ ಫ್ರೈ ಮಾಡಿಬಿಟ್ಟು ಸಣ್ಣಗೆ ತಪ್ಪಲು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿ ಟೊಮೆಟೊ ಸಾಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೆ ರೀ. ಎಲ್ಲರೂ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ನಮ್ಮ ಮನೆಯವ್ರಂತೂ ವೇಟ್ ಮಾಡಾಕತ್ತಿದ್ರು, ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತು ಅವ್ರಿಗೆ ಅನ್ಸುತ್ತೆ.
ಅದಕ್ಕಾಗಿ ರೆಡಿ ಮಾಡಿ ಕೊಟ್ಟಿದ್ದೆ. ಅವರು ರೆಡಿ ಮಾಡಿ ಕೊಟ್ಟ ಕೂಡಲೇ ಅವರು ಬಂದು ತಿನ್ನಕ್ಕಂತಾರೆ. ಇನ್ನು ಎಲ್ಲರೂ ಕೂಡ್ಬಿಟ್ಟು ಇದ್ರಾಗ ತಿಂತೀವಿ ನೋಡ್ರಿ. ಅಂದ್ರೆ ಕೆಲವೊಬ್ರಿಗೆ ಈ ರೀತಿ ತಿನ್ನೋದನ್ನು ಕಷ್ಟ ಅಂತ ಅನಿಸುತ್ತೆ. ಯಾಕಂದ್ರೆ ಒಂದೇ ಫ್ಯಾಮ್ಲಿ ಅಂದಮೇಲೆ ಒಂದೇ ಪ್ಲೇಟ್ನಾಗ ತಿನ್ನೋದೇನು ನಮ್ಗೆ ಆ ರೀತಿ ಕಷ್ಟ ಅನ್ಸಂಗಿಲ್ಲ ರೀ, ಇಷ್ಟನೇ ಆಗುತ್ತೆ. ಈಗಿದ್ರೆ ಸಣ್ಣ ಸಂಜೆ ಮುಂದಾಗ ಏಳುವರೆ ಆಗಿತ್ತು ಅನ್ಸುತ್ತೆ ಟೈಮ್ ರೀ. ನನ್ನ ಮಗಳಿದ್ರೆ ಅಡುಗೆ ಮಾಡ್ತೀನಿ ಮಮ್ಮಿ ನಾನೇ ಅಂತ ರೆಡಿ ಮಾಡಕ್ಕಂತ ನೋಡ್ರಿ. ಆ್ಯಕ್ಚುಲಿ ನಾನು ರೊಟ್ಟಿ ಮಾಡ್ತೀನಿ ಅಂದೆ, ಇಲ್ಲಿ ಮಮ್ಮಿ ನಾನು ರೈಸ್ ಮಾಡ್ತೀನಿ ಅಂತೇಳಿ ಮಾಡಕ್ಕಂತ ನೋಡ್ರಿ. ಯಾವಾಗಲೂ ಒಂದೊಂದು ಸಲ ಮಾಡ್ತಾ ಇರ್ತಾಳು, ಯಾಕಂದ್ರೆ ಅವ್ರಿಗೆ ಇಷ್ಟ ಆಗ್ತೈತಿ ಮಾಡಂತ ಹೇಳ್ಬಿಡ್ಬೇಕು. ನಾವೇನಾದ್ರೊಳಗೆ ಭಾಗಿಯಾಗಕ್ಕೆ ಹೋಗ್ಬಾರ್ದು, ಸುಮ್ಮನೆ ಕುಂತು ಬಿಡ್ಬೇಕ್ರಿ. ಮನು ಇದ್ರೆ ಸ್ವಲ್ಪ ಇಡುವ ಮಾಡಿದ್ದ, ಆತನು ಇದ್ರೆ ಅಡುಗೆ ಮಾಡಾಕಂತೀವಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅಂದರೆ ರೈಸ್ ಮಾಡಿದ್ಲು, ಎಲ್ಲರೂ ಊಟ ಮಾಡಿಬಿಟ್ಟು ಹೊರಗಡೆ ಗಾಳಿಗೆ ಅಡ್ಡಾಡಕ್ಕಂತೀವಿ ನೋಡ್ರಿ. ನನ್ನ ಮಗಂದು ಯಾವಾಗಲೂ ಇದೇ ರೀತಿ ಕಿತಾಪತಿ. ಒಂದು ಸಣ್ಣವಿದ್ದಾಗೂ ಅಷ್ಟೇ ರೀ, ಸುಮ್ಮನೆ ಕೂಡ್ತಾ ಇರ್ತಿದ್ದಿಲ್ಲ. ಡೈಲಿ ಒಂದ್ಸಲಾರು ಬಿದ್ದ ಬಿಡೋದು, ಅಂದ್ರೆ ಮ್ಯಾಲಿಂದ ಜಿಗಿಯೋದು, ಮತ್ತು ಕುರ್ಚಿ ಮೇಲಿಂದ ಜಿಗಿಯೋದು. ಮತ್ತು ಒಂದು ವರ್ಷ ನಾವು ಇದ್ದಾಗಂತೂ ಡೈಲಿ ಒಂದ್ಸಲಾರ ಜೋಳಿಗೆ ಕಟ್ಟಿರ್ತೀವಲ್ರಿ, ಅದ್ರೊಳಗಿನ ಬೀಳ್ತಾನೆ ಇರ್ತಿದ್ದೆ. ಇವಾಗಲೂ ಹಂಗೆ ಮಾಡಾಕಂತ ನೋಡ್ರಿ. ಎಲ್ಲಿ ನಿಂತಾನೋ ಬಿದ್ದಿಯೋ ಅಂತ ನಾನು ಅಂತೀನಿ, ನೀವು ಬರೀ ಹಿಂಗೆ ಅಂಜಿಕೆ ಹಾಕ್ರಿ, ಎಲ್ಲ ತಂದೆ ತಾಯಿ ಹಿಂಗೆ ಮಾಡ್ತಾರೆ, ಬರೀ ಬಿದ್ದಿ ಎಲ್ಲ ನಮ್ಗೆ ಆಗ್ತೈತೇನೋ ಅಂತೇಳಿ ಅನ್ನಕತ್ತಿದ್ದ. ಅಂದ್ರೆ ಈ ರೀತಿ ಮಾತಾಡ್ತಾನೋ, ಏನು ಮಾಡೋಕೆ ಆಗಂಗಿಲ್ಲ ರೀ, ಏನ್ರ ಮಾಡಪ್ಪ ಅಂತ ಸುಮ್ಮನೆ ನಿಂತಿದ್ದೆ. ಈಗಿದ್ರೆ ಟೈಮ್ ಒಂಬತ್ತು ಗಂಟೆ ಆಗಿ ಹೋಗಿದ್ರಿ. ಸ್ವಲ್ಪ ಗಾಳಿಗೆಲ್ಲ ಅಡ್ಡಾಡ್ಬಿಟ್ಟು ಅವ್ನು ಮನ್ಕೋದ ಕೆಲಸ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.